Audio Jungle. Audio Jungle.
ದಿನಾಂಕ 19/7/2025ರಂದು ರಾಜ್ಯ ಬಿಜೆಪಿ ಕಚೇರಿ ಬೆಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿರುವ ಸಂಡೂರು ತಾಲೂಕಿನ ಉಪಚುನಾವಣೆಯ ಪರಾಜಿತ ಅಭ್ಯರ್ಥಿ ಬಂಗಾರು ಹನುಮಂತರವರು ಸುದ್ದಿಗೋಷ್ಠಿಯಲ್ಲಿ ಸಂತೋಷ್ ಲಾಡ್, ಸಂಸದರಾದ ತುಕಾರಾಂರವರು, ಶಾಸಕಿ ಶ್ರೀಮತಿ ಅನ್ನಪೂರ್ಣ ತುಕಾರಾಂರವರಿಗೆ ಜನರ ಹಿತಾಸಕ್ತಿ ಇದ್ದರೆ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸಬೇಕು ಎಂದು ಒತ್ತಾಯಿಸಿದ್ದರು. ಕಾಂಗ್ರೆಸ್ ಪ್ರತಿನಿಧಿಗಳಾದ ಗಡೇದ್ ರಮೇಶ್, ಆದಿನಾರಾಯಣ, ಜಯರಾಮ್, ಸಿದ್ದನಗೌಡ ಅವರು ನಕಲಿ ಪರ್ಮಿಟ್ ಬಳಸಿ ಅಕ್ರಮ ಗಣಿಗಾರಿಕೆ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದರು. ಇದರ ಪ್ರತಿ ಉತ್ತರವಾಗಿ ಇಂದು ಕಾಂಗ್ರೆಸ್ ಮುಖಂಡರಿಂದ ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾಧ್ಯಮದೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡರು, ನೈಸರ್ಗಿಕ ಸಂಪತ್ತಿನ ಅರಿವಿಲ್ಲದೆ ಗ್ರಾವೆಲ್ ಮತ್ತು ಕಬ್ಬಿಣ ಅದಿರು ಅಕ್ರಮದ ಬಗ್ಗೆ ಬಂಗಾರು ಹನುಮಂತು ಮಾತನಾಡಿರುವುದು ಅವರ ಅಜ್ಞಾನವನ್ನು ಪ್ರದರ್ಶಿಸಿದ್ದಾರೆ. ನಮ್ಮ ತಾಲೂಕಿನ ಹಿರಿಯ ಚುನಾಯಿತ ಪ್ರತಿನಿಧಿಗಳ ಆಸ್ತಿ ವಿವರಗಳು ಮತ್ತು ಅವರ ರಾಜಕೀಯ ನಡೆನುಡಿಯ ಬಗ್ಗೆ ಲಘುವಾಗಿ ಮಾತನಾಡಿರುವುದು ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂತಾಗಿದೆ ಎಂದು ತಿರುಗೇಟು ನೀಡಿದರು. ಹಿರಿಯಕ್ಕನ ಚಾಳಿ ಮನೆ ಮಂದಿಗೆ ಎಂಬ ಹಾಗೆ ಸತ್ಯಕ್ಕೆ ದೂರವಾದ ವಿಷಯಗಳಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಡಿದ ಆರೋಪಗಳಿಗೆ ಇಲ್ಲಿವರೆಗೆ ಯಾವುದೇ ದಾಖಲೆ ಸಮೇತ ಉತ್ತರ ಹಾಗೂ ಸಾಕ್ಷಿ ಆಧಾರಗಳನ್ನು ನಮ್ಮ ತಾಲೂಕಿನ ಜನರ ಮುಂದೆ ಒದಗಿಸದೆ ವಿಫಲರಾಗಿ ಹಿಟ್ ಅಂಡ್ ರನ್ ಕೇಸ್ ರೀತಿಯಲ್ಲಿ ನಡೆದುಕೊಳ್ಳುತ್ತಿದ್ದಾರೆ ಎಂದು ಆಕ್ರೋಶ ಹೊರಹಾಕಿದರು.
ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಾಗಲಿ, ಲೋಕಸಭಾ ಚುನಾವಣೆಯಲ್ಲಾಗಲಿ, ಚುನಾವಣೆ ಸಂದರ್ಭದಲ್ಲಿ ಕೆಲವು ಅಭ್ಯರ್ಥಿಗಳು ಹೇಳಿಕೆಗಳನ್ನು ಕೊಟ್ಟಿದ್ದರು. ಅದಕ್ಕೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ನಾವು ದಾಖಲೆ ಸಮೇತ ಅವರ ಏನು ಪ್ರಶ್ನೆಗಳು ಕೇಳಿದ್ದಕ್ಕೆ ಸಮರ್ಥವಾದ ಉತ್ತರವನ್ನು ಕೊಟ್ಟಿದ್ವಿ. ನಿಮ್ಮಲ್ಲಿ ದಾಖಲಾತಿಗಳಿದ್ರೆ ಇದೇ ವಿಜಯ ಸರ್ಕಲಲ್ಲಿ ಬಂದು ಚರ್ಚೆಗೆ ಪಾಲ್ಗೊಳ್ರಿ ಅಂತ ಹೇಳಿದ್ರು. ಅವತ್ತು ಅವ್ರು ಮಾತಾಡಿದ್ದು ಮತ್ತೆ ತಿರ್ಗಾ ಇನ್ನು ಯಾವುದೇ ಸಭೆಯಲ್ಲಿ ಆ ವಿಷಯನ ಪ್ರಸ್ತಾಪ ಮಾಡಲಿಲ್ಲ. ಇಲ್ಲಿ ಗೊತ್ತಾಗುತ್ತದೆ ಬಿಜೆಪಿ ನಾಯಕರ ಯಾವ ರೀತಿ ವರ್ತನೆ ಇದೆ ಅಂತಂತೇಳಿ. ಅವರ ಹತ್ರ ಯಾವುದೇ ದಾಖಲೆಗಳಿಲ್ಲದೆ ಸುಳ್ಳಿನ ಸರಮಾಲೆಯನ್ನು ಓಡಿಸ್ಕೊಂಡು ಒಂದು ವಿಷಯನ 100 ಸಾರಿ ಹೇಳಿದ್ರೆ ಸುಳ್ಳನ್ನ ಸತ್ಯ ಅಂತ ಪ್ರತಿಪಾದನೆ ಮಾಡುವಂಥ ಅವರ ಅದು ಜಾಣ್ಮೆ ಮತ್ತು ಅದು ರಕ್ತಗತವಾಗಿ ಬಂದುಬಿಟ್ಟಿದೆ ಈ ಬಿಜೆಪಿಯ ಮುಖಂಡರಲ್ಲಿ.
ಹಾಗಾಗಿ ಅವ್ರು ಏನೇ ಆಪಾದನೆ ಮಾಡಲಿ, ಆರೋಪ ಮಾಡಿದರೆ ಅದಕ್ಕೆ ದಾಖಲೆ ಸಮೇತ ಪತ್ರಿಕಾಗೋಷ್ಠಿಯಲ್ಲಿ ಬಿಡುಗಡೆ ಮಾಡಬೇಕು. ಬರೀ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಕೆಲಸಗಳನ್ನ ನಾವು ದಯಮಾಡಿ ಮಾಡಬಾರ್ದು. ಆಮೇಲೆ ಮಾತಾಡ್ಬೇಕಾದ್ರೆ ಗೌರವಯುತವಾದ ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ನ ಉಪಯೋಗಿಸಬಾರ್ದು. ಯಾವುದೇ ವ್ಯಕ್ತಿ ಆಗಲಿ ಅವ್ರಿಗೆ ಅವರವಾದ ಗೌರವ, ಘನತೆ ಇರುತ್ತೆ. ಆ ಘನತೆಗೆ ಧಕ್ಕೆ ತರದಾದಂಥ ಯಾವುದೇ ವಿಷಯಗಳನ್ನು ಮಂಡನೆ ಮಾಡಬಾರ್ದು, ಮಾತಾಡಬಾರ್ದು. ತಾವು ಮಾತಾಡಲಿ, ವಾಕ್ ಸ್ವಾತಂತ್ರ್ಯ ಇದೆ. ಮಾತಾಡಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಪದ ಪ್ರಯೋಗಗಳನ್ನು ಮಾಡಬೇಕು. ತಾವು ಮಾಡಿದಂಥ ಪದ ಪ್ರಯೋಗಗಳಿಗೆ ಪುಷ್ಟೀಕರಣ ಕೊಡ್ತಕ್ಕಂಥ ಅಂಕಿಅಂಶಗಳನ್ನು ದಾಖಲಾತಿಯಿಂದ ಬಿಡಬೇಕು. ಸುಮ್ಮನೆ ನಾನೇ ಪತ್ರಿಕಾಗೋಷ್ಠಿ ಕರೆದೆ, ನಾಲ್ಕು ಜನ ಜೊತೆಗೆ ಮಾತಾಡಿದೆ, ಹೇಳಿದೆ ಅಂತಂದ್ರೆ ಅದನ್ನ ಯಾರೂ ಒಪ್ಕೊಳ್ಳೋಕೆ ತಯಾರಿಲ್ಲ. ಕಾಂಗ್ರೆಸ್ ಪಕ್ಷ ಇರ್ಬೋದು, ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಸರ್ಕಾರದ ವತಿಯಿಂದ ಏನೇ ಆಗಿತ್ತು ಅಂತಂದ್ರೆ ದಾಖಲಾತಿಗಳು ಕೊಡಿ. ಸರ್ಕಾರ ಇದೆ, ತನಿಖಾ ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯಲ್ಲಿ ತನಿಖೆ ಮಾಡ್ಕೊಳ್ಳೋದಕ್ಕೆ ಎಲ್ಲರೂ ಸ್ವತಂತ್ರ ಇದ್ದಾರೆ ಪ್ರಜೆಗಳು. ಯಾವುದೇ ಇಲಾಖೆಯಲ್ಲಿ ಏನಾದ್ರು ಅಕ್ರಮ ನಡೆದಿದ್ರೆ ಆ ಇಲಾಖೆಗಳಿಗೆ ನೀವು ಒಂದು ವರದಿಯನ್ನು ಕೊಡಿ. ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅದನ್ನ ತನಿಖೆ ಮಾಡ್ತಾರೆ. ಪೊಲೀಸ್ ಸ್ಟೇಷನ್ ಇರ್ಬೋದು. ಈಗ ಹೇಳ್ತಾ ಇದ್ದಾರೆ ಸಂತೋಷ್ ಲಾಡ್ ಅವರು ಏನೇನೋ ಮಾತಾಡ್ತಾ ಇದ್ದಾರೆ ಅಂತೇಳಿ. ಏನ್ ಮಾತಾಡ್ತಾ ಇದ್ದಾರೆ? ಸಾವಿರಾರು ಕೋಟಿಗಳು ಖರ್ಚು ಮಾಡಿದ್ದಾರೆ ಇಲ್ಲಿ. ಅವರ ಗಣಿಯಿಂದ ದುಡಿದತಕ್ಕಂಥ ಹಣನೇ ಖರ್ಚು ಮಾಡಿರೋದು. ಅವ್ರೇನು ಎಲ್ಲೂ ಕಳಪೆ ರಾಜಕಾರಣ ಮಾಡಿಲ್ಲ, ಕಳಪೆ ವ್ಯವಸ್ಥೆಯಲ್ಲಿ ಹೋಗಿಲ್ಲ, ಎಲ್ಲೋ ಅವ್ರ ಕೈನ ಇದು ಮಾಡ್ಕೊಂಡಿಲ್ಲ. ಅವರ ರಾಜಕೀಯ ಏನ್ ಜೀವನ ಇದೆ ಎಲ್ಲೋ ಒಂದು ಕಪ್ಪು ಚುಕ್ಕೆ ಇಲ್ಲ. ಇತರರಿಗೆ ಅವರು ಕೈ ಎತ್ತೋದು ಅಂದ್ರೆ ಕೊಡುಗೈ ದಾನಿಗಳು. ಯಾವತ್ತೂ ಎಲ್ಲೂ ಹಗರಣದಲ್ಲಿ ಸಿಲುಕಿಲ್ಲ ಅವರು. ಅವ್ರು ದುಡಿದಿರ್ತಕ್ಕಂಥ ಹಣದಿಂದ ಖರ್ಚು ಮಾಡೋದಕ್ಕೆ ಏನ್ ಬೇಕು? ಸಂತೋಷ್ ಲಾಡ್ ಫೌಂಡೇಶನ್ ಇರೋದು ಯಾವ್ದಕ್ಕೋಸ್ಕರ? ಜನಗಳ ಸಹಾಯ ಮಾಡೋದಕ್ಕೋಸ್ಕರ, ಎಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ, ಎಲ್ಲಿ ಜನಗಳಿಗೆ ತೊಂದರೆ ಇದೆ ಅಂತ ಅಲ್ಲಿ ರೈತರಿಗೋಸ್ಕರ. ಸಾವಿರಾರು ಬೋರ್ಗಳು ಕೊರ್ಸಿದ್ದಾರೆ. ಯಾರು ಕೊರ್ಸಿದ್ದಾರೆ ಅಲ್ಲಿ ಕಲಘಟಗಿ ಕ್ಷೇತ್ರದಲ್ಲಿ? ಅದನ್ನ ಕೇಳೋದಿಲ್ಲ. ವಿದ್ಯಾರ್ಥಿಗಳಿಗೆ ಮೊನ್ನೆ IAS IPS ಕೋಚಿಂಗ್ಗಳು ಕೊಡಿಸಿದ್ದಾರೆ. ಮತ್ತೆ ಕೋವಿಡ್ ಸಂದರ್ಭದಲ್ಲಿ ಕಿಟ್ಗಳು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಯಾರು ಮಾತಾಡೋದಿಲ್ಲ. ಆಶಾ ಕಾರ್ಯಕರ್ತರನ್ನು ಗುರುತಿಸಿ ಅವ್ರಿಗೆ ಸನ್ಮಾನ ಮಾಡಿದ್ದಾರೆ, ಅದನ್ನ ಗುರುತಿಸಲ್ಲ. ಮಾಸ್ ಮ್ಯಾರೇಜ್ ಮಾಡಿದ್ದಾರೆ, ಸಾವಿರಾರು ಗಟ್ಟಲೆ ಮಾಸ್ ಮ್ಯಾರೇಜ್ ಮಾಡಿದ್ದಾರೆ ಬಡವರಿಗೆ ಅನುಕೂಲ ಆಗಲಿ ಅಂತೇಳಿ, ಅದನ್ನ ಯಾರು ಕೇಳ್ತಾ ಇಲ್ಲ? ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು. ಒಳ್ಳೇದನ್ನ ನಾವು ಅಪ್ರಿಷಿಯೇಟ್ ಮಾಡಬೇಕಾಗುತ್ತೆ. ತಪ್ಪಿದ್ದಲ್ಲಿ ಇದು ತಪ್ಪಾಗಿದೆ ಅಂತ ಹೇಳೋ ರೀತಿಯೇ ಬೇರೆ ಇದೆ. ಸುಮ್ಮನೆ ಪತ್ರಿಕಾಗೋಷ್ಠಿ ಕರೆದ್ಬಿಟ್ಟು ಹಿಟ್ ಅಂಡ್ ದಾಖಲೆಗಳು ಕೊಡ್ಲಿ. ಸಂತೋಷ್ ಲಾಡ್ ಎಲ್ಲಿ ಹಗರಣ ಮಾಡಿದ್ದಾರೆ ಅಂತೇಳಿ, ಯಾವ್ದ್ರಲ್ಲಿ ಸಿಲುಕಿದ್ದಾರೆ ಅಂತೇಳಿ, ತುಕಾರಾಮರಲ್ಲಿ ಹಗರಣ ಮಾಡಿದ್ದಾರೆ ಅಂತೇಳಿ, ಇದೇ ನೀವು ನೋಡ್ತಕ್ಕಂಥ ಏನು ರಸ್ತೆಯಲ್ಲಿ 3 ಕೋಟಿ ರೂಪಾಯಿ ಹಗರಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲಿ ಹೋಯ್ತು ಅದು? ಹಿಂದೆ ನಮ್ಮ ಗಾಲಿ ಜನಾರ್ದನ್ ರೆಡ್ಡಿ ಅವರ ಏನು ಸಂಸ್ಥೆಗಳಿದಾವಲ್ಲ, ಆ ಕಳಪೆ ವ್ಯವಹಾರ, ಕಳಪೆ ಕಾಮಗಾರಿ ಅದನ್ನು ಬ್ಲ್ಯಾಕ್ ಲಿಸ್ಟ್ ಆಗಿದೆ. ಅದನ್ನು ನಾವು ಹೇಳಿದ್ವಿ, ಮುಂದೆ ಯಾರು ಮಾತೇ ಆಡಲಿಲ್ಲ ಅದು ಎಲೆಕ್ಷನ್ ಟೈಮಲ್ಲಿ.
ಇವರು ಬರೀ ಹಿಟ್ ಅಂಡ್ ರನ್ ಕೇಸ್ ಮಾಡ್ತಾ ಇದ್ದಾರೆ ಹೊರತು ಜವಾಬ್ದಾರಿಯುತವಾಗಿ ಒಂದು ಸ್ಥಾನದಲ್ಲಿ ಇದ್ಮೇಲೆ ಅದಕ್ಕೆ ದಾಖಲಾತಿ, ಪೂರಕವಾದ ದಾಖಲಾತಿಗಳನ್ನು ಕೊಡಬೇಕು. ದಾಖಲಾತಿ ಸಮೇತ ನಾವು ಉತ್ತರ ಕೊಡ್ತೀವಿ. ನಾವು ಅವ್ರಲ್ಲಿ ಕೇಳ್ಕೊಳ್ಳೋದು ಸೌಜನ್ಯದಿಂದ ನಾನು ಅವ್ರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ಏನಾದರೂ ಇತ್ತು ಅಂತಂದ್ರೆ ಮೌಲ್ಯಾಧಾರಿತವಾಗಿ ಮಾತಾಡಿ, ಗೌರವಯುತವಾಗಿ ಮಾತಾಡಿ, ಒಂದು ಕೆಳಮಟ್ಟದ ವಿಚಾರ ಭಾಷೆನ ಉಪಯೋಗಿಸಬೇಡಿ ಅಂತ ನಾನು ಅವ್ರ ಮನವಿ ಮಾಡ್ತಾ ಇದ್ದೇನೆ.
ಬಳ್ಳಾರಿ ಜಿಲ್ಲೆಗೆ ಗುರುತು, ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರುಗಳು ಗುರುತು. ಯಾವುದೇ ಒಂದು ಏನು ಇಲ್ಲಿಗಲ್ ಏನು ಆ್ಯಕ್ಟಿವಿಟೀಸ್ ಇದೆ ಅಲ್ಲ, ಆ ಥರದ ಯಾವುದೇ ಒಬ್ಬ ಕಾರ್ಯಕರ್ತ ಹೋಗಿ ನಾನು ಇದೇನಾದರೂ ಈ ಥರ ಇದೆ ಮಾಡ್ತೀನಿ ಅಂತಂತೇಳಿದ್ರೆ, ಅವ್ರ ಮನೆ ಅಳಿಯ ಆಗಲಿ, ತಮ್ಮ ಆಗಲಿ, ಮಗ ಆಗಲಿ, ಇನ್ನೊಬ್ಬರಾಗಲಿ, ಆ ಒಪ್ತಕ್ಕಂಥ ಜಾಯಮಾನ ತುಕಾರಾಮ್ ಸಾಹೇಬ್ರಿಗೆ ಇಲ್ಲ. ನಮಗೆ ನಾವು ಕಳೆದ 25-30 ವರ್ಷದಿಂದ ನಾವು ನೋಡ್ತಾ ಇರ್ತಕ್ಕಂಥದ್ದು, ಅವರು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಅವರು ಯಾವುದೇ ಕಾರಣಕ್ಕೂ ಒಪ್ತಕ್ಕಂಥ ವ್ಯಕ್ತಿನೇ ಅಲ್ಲ, ಅದಕ್ಕೆ ರಾಜಿ ಆಗ್ತಕ್ಕಂಥ ವ್ಯಕ್ತಿ ಕೂಡ ಅಲ್ಲ. ಸೊ ಇದನ್ನು ಎಲ್ಲೋ ಒಂದು ಕಡೆ ಬಂಗಾರ ಹನುಮಂತ ಅವರು ಏನು ಸೋಲಿನ ಹತಾಶೆಯಿಂದ ಯಾರೋ ಕೊಟ್ಟಿರ್ತಕ್ಕಂಥ ಕೆಲವು ಸುಳ್ಳು ಮಾಹಿತಿಗಳಿಂದ ಅವರಿಗೆ ಪೂರ್ವ ಏನು ಇಡೀ ಇಲ್ಲಿ ನಮ್ಮ ಸಂಡೂರಿನ ಇತಿಹಾಸ ಮತ್ತು ಇಲ್ಲಿರ್ತಕ್ಕಂಥ ಏನು ನಡೆದಿರ್ತಕ್ಕಂಥ ಒಂದು ಇದು ವಿಚಾರ ಗೊತ್ತಿಲ್ಲದೇ ಒಂದು ಆರೋಪ ಮಾಡಿರ್ತಕ್ಕಂಥದ್ದು ಸರಿಯಲ್ಲ. ಅವರಿಗೆ ದಾಖಲಾತಿಗಳಿದ್ದರೆ ಅವರು ಇವತ್ತು ಕಾನೂನು ಇದೆ, ಕಾನೂನು ವ್ಯವಸ್ಥೆಯಲ್ಲಿ ಅವ್ರು ಏನು ಕೇಸ್ ಮಾಡಿದ್ರೆ ಅದನ್ನು ಯಾರಾದರೂ ತಪ್ಪಿಸಿದ್ರೆ ಮುಂದಿನ ದಿನಮಾನದಲ್ಲಿ ಅದಕ್ಕೆ ಸೂಕ್ತ ಕ್ರಮ ಆಗ್ತದೆ, ಅದಕ್ಕಾಗಿದಂಥ ಕಾನೂನುಗಳಿದೆ. ಆದರೆ ತುಕಾರಾಮಣ್ಣವ್ರ ಬಗ್ಗೆ ಆಗಿರಲಿ, ಸಂತೋಷ್ ಲಾಡ್ ಸಾಹೇಬ್ರ ಬಗ್ಗೆ ಆಗಿ ಹಗುರವಾಗಿ ಮಾತಾಡ್ತಕ್ಕಂಥದ್ದು ಅವ್ರಿಗೆ ಶೋಭೆ ತರ್ತಕ್ಕಂಥದ್ದಲ್ಲ. ಇನ್ನು ಮುಂದೆ ಅವರು ಆ ಥರದ ಸುಳ್ಳು ಆರೋಪಗಳು ಮಾಡಿ ದಾಖಲೆ ಇಲ್ಲದೆ ಅವ್ರ ಬಗ್ಗೆ ಏನಾದರೆ ಮಾತಾಡಿದ್ರೆ ಮುಂದಿನ ದಿನಮಾನದಲ್ಲಿ ಅವರ ವಿರುದ್ಧ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ನಮ್ಮ ಸಂಡೂರು ಜನ ಅಷ್ಟೇ ಅಲ್ಲ, ಇಡೀ ರಾಜ್ಯದ ಜನ ಕೂಡ ಸಂತೋಷ್ ಲಾಡ್ ಸಾಹೇಬ್ರಿಗೆ ಫಾಲೋವರ್ಸ್ ಇದ್ದಾರೆ. ಅವರು ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ತಾವೆಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲೆಲ್ಲ ನೋಡ್ತಿರ್ಬೋದು. ಅವ್ರಿಗೆ ಬಡವರ ಬಗ್ಗೆ ಇರ್ತಕ್ಕಂಥ ಅಪಾರವಾದ ಕಾಳಜಿ, ಎಲ್ಲಿ ಕಷ್ಟ ಇದೆ ಅಂದರೆ ಕಷ್ಟಕ್ಕೆ ನೆರವಾಗ್ತಕ್ಕಂಥ ಒಬ್ಬ ವ್ಯಕ್ತಿ ಬಗ್ಗೆ ಹಗುರವಾಗಿ ಮಾತಾಡ್ತಕ್ಕಂಥದ್ದು ಒಳ್ಳೇದಲ್ಲ ಅಂತಂತ ಹೇಳಿ ಅವ್ರಿಗೆ ಈ ಮೂಲಕ ನಾವು ಖಂಡಿಸ್ತಾ ಇದ್ದೀವಿ. ಅದಕ್ಕೆ ನಾವು ಆ ಥರದ ಮುಂದಿನ ದಿನಮಾನದಲ್ಲಿ ದಾಖಲೆ ಇಲ್ಲದೇ ಸುಮ್ಮನೆ ಸುಳ್ಳು ಆರೋಪ ಮಾಡಿದ್ರೆ ಅದಕ್ಕೆ ಮಾನನಷ್ಟ ಮೊಕದ್ದಮೆನ ಹೂಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಅವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಕೂಡ ನಾವು ರೆಡಿ.
ಲಕ್ಷ ಲಕ್ಷ ಟನ್ ಹೋಗಿದೆ ಅಂತಂದು ಹೇಳ್ತಾರೆ. ಅಲ್ಲಿ ಒಂದ್ ಕಡೆಗೆ ಗ್ರಾವಲ್ ಹೋಗಿದೆ ಅಂತಾರೆ, ಇನ್ನೊಂದ್ ಕಡೆಗೆ ಅಕ್ರಮ ಗಣಿಗಾರಿಕೆ ಅಂತಾರೆ. ಯಾವುದಕ್ಕಿದು ಒಂದಕ್ಕೊಂದಕ್ಕೂ ತಾಳೆನೇ ಆಗಲ್ಲ, ಒಂದಕ್ಕೊಂದು ಮ್ಯಾಚ್ ಆಗೋದಿಲ್ಲ. ಯಾವ ರೀತಿ ಮಾತಾಡ್ತಾರೆ? ಇನ್ನು ನಮ್ಮ ಸಂಸದರ ಬಗ್ಗೆ, ಆಸ್ತಿ ಬಗ್ಗೆ ಮಾತಾಡ್ತಾರೆ. ಇವತ್ತು ಬೇಕಾದಷ್ಟು ಇಲಾಖೆಯಲ್ಲಿ ಅವರು ತಮ್ಮ ಪೇಪರ್ಗಳನ್ನ ದಾಖಲಾತಿ ಸಮೇತ ಕೊಡಲಿ. ED ಇದೆ, ತಹಸೀಲ್ದಾರ್ ಇದ್ದಾರೆ, DC ಇದ್ದಾರೆ, CBI ಇದೆ. ಅವ್ರು ವಿರೋಧ ಪಕ್ಷದ ನಾಯಕರಿಗೆ ಕೊಡ್ರಿ, ಅಶೋಕ್ ಅವ್ರಿಗೆ ಕೊಟ್ಟು ಅಸೆಂಬ್ಲಿನಲ್ಲಿ ಮಾತಾಡಿಸ್ಲಿ. ನಾವು ಗೌರವಯುತವಾಗಿ ಅದಕ್ಕೆ ಅಸೆಂಬ್ಲಿನಲ್ಲಿ ಉತ್ತರ ಕೊಡ್ತೀವಿ. ತಪ್ಪೇನಿದೆ? ತಪ್ಪು ಯಾರು ಮಾಡಿದ್ರು ತಪ್ಪೇ. ಇವತ್ತು ವಿದೇಶದಲ್ಲಿ ಆಸ್ತಿ ಮಾಡಬೇಕಾದ್ರೆ ಗೊತ್ತಿಲ್ಲ ಅವರಿಗೆ, ಕೇಂದ್ರ ಸರ್ಕಾರದ ಅನುಮತಿಯನ್ನು, ಇಲಾಖೆಯ ಅನುಮತಿಯನ್ನು ತಗೊಂಡು ಇವತ್ತು ವಿದೇಶದಲ್ಲಿ ಆಸ್ತಿ ಮಾಡಬೇಕು.
ಅದನ್ನ ಪರಿಗಣನೆ, ಅದರ ಬಗ್ಗೆ ಏನಾರ ದಾಖಲಾತಿ ಇದೆ ನಾವು ಇವ್ರ ಹತ್ರ? ಮೈಸೂರಲ್ಲಿದೆ ಅಂತಂದು ಹೇಳ್ತಾರೆ, ಚಿತ್ರದುರ್ಗದಲ್ಲಿದೆ ಅಂತಂದು ಹೇಳ್ತಾರೆ. ದಾಖಲಾತಿಗಳನ್ನ ಕೊಟ್ಟು ಬಿಟ್ಟು ಆರೋಪಗಳನ್ನ ಮಾಡಲಿ, ನಾವು ಒಪ್ಕೊಳ್ಳೋಕೆ ತಯಾರಿದ್ವಿ, ನಾವು ಆ ತಪ್ಪಿಗೆ ಇದ ಮಾಡಲಿಕ್ಕೆ ತಯಾರಿದ್ದೀವಿ. ಆದರೆ ಯಾವುದೇ ಆರೋಪ ಮಾಡಬೇಕಾದ್ರೆ ಯೋಚನೆ ಮಾಡಿಬಿಟ್ಟು, ಕೂಲಂಕುಷವಾಗಿ ಯೋಚನೆ ಮಾಡಿಬಿಟ್ಟು ಮಾಡಬೇಕಾದಂಥದ್ದು ಅವರ ಒಂದು ಇದು. ಆಮೇಲೆ ಇನ್ನು ಭಾಳ ವಿಶೇಷವಾಗಿ ಹೇಳ್ಬೇಕಂದ್ರೆ ಸಂತೋಷ್ ಲಾಡ್ ಅವ್ರ ಬಗ್ಗೆ ಭಾಳ ತಮಗೆಲ್ಲ ಗೊತ್ತಿದೆ. ಹಿಂದೆ ಸಂಡೂರು ತಾಲೂಕಿನಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಎಷ್ಟು ಫೀಸ್ ಕಟ್ಟಿದ್ರು, ಎಷ್ಟು ಜನ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗು ಮತ್ತು ಮೆಡಿಕಲ್ ಮಾಡುವಂಥ ವಿದ್ಯಾರ್ಥಿಗಳಿಗೆ ಸಹಾಯವನ್ನು ಮಾಡಿದ್ದಾರೆ, ಇದು ಎಲ್ಲ ತಮಗೆ ಗೊತ್ತಿರುವಂಥ ವಿಷಯ. ಅದನ್ನ ಸಂಡೂರಿನಲ್ಲಿ ಪ್ರೆಸ್ ಮೀಟ್ ಮಾಡಿದ್ರೆ ತಾವೆಲ್ಲರೂ ಪ್ರಶ್ನೆಯನ್ನ ಕೇಳ್ತಾ ಇದ್ರಿ. ಆದರೆ ಅದು ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಆಗಿರೋದ್ರಿಂದ ಸ್ಥಳೀಯವಾಗಿ ಅಲ್ಲೇ ಪತ್ರಕರ್ತರಿಗೆ, ದೃಶ್ಯ ಮಾಧ್ಯಮದವರಿಗೆ ಸಂಡೂರಿನ ತಾಲೂಕಿನ ಬಗ್ಗೆ, ಸಂತೋಷ್ ಲಾಡ್ ಅವ್ರ ಬಗ್ಗೆ, ಚರಿತ್ರೆಯ ಬಗ್ಗೆ ಅವ್ರಿಗೆ ಗೊತ್ತಿರೋದಿಲ್ಲ. ಆದ ಕಾರಣ ಅವರೆಲ್ಲರಿಗೂ ಹೂ ಅಂದಿದ್ದಾರೆ ಅಲ್ಲಿ ಆ ಪರಿಸ್ಥಿತಿಯಲ್ಲಿ. ಅದೇ ಪತ್ರಿಕಾಗೋಷ್ಠಿ ಇಲ್ಲಿ ಮಾಡಿದ್ರೆ ತಾವೆಲ್ಲರೂ ಕೇಳ್ತಾ ಇದ್ರಿ ಆ ಪ್ರಶ್ನೆನ. ಈ ರೀತಿಯಲ್ಲಿ ಅವರು ಸ್ವ ಇಚ್ಛೆಯಿಂದ, ನಾವು ಯಾಕೆ ಈ ಮಾತನ್ನ ಹೇಳ್ತಾ ಇದೀವಿ ಅಂದ್ರೆ, ನಮ್ಮ ಲಕ್ಷ್ಮಣ ಅವ್ರು ಹೇಳಿದ್ರು, ಈಗ ಮುಂದಿನ ದಿನಗಳಲ್ಲಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಅವರಿಗೆ ತಿಳುವಳಿಕೆಯನ್ನು ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ ಪಕ್ಷದಿಂದ ನಮ್ಮ ಎಲ್ಲರೂ ಹಿರಿಯರು ಸೇರಿಬಿಟ್ಟು ಹೋರಾಟವನ್ನು ಮಾಡ್ತೀವಿ ಅವ್ರ ವಿರುದ್ಧ. ಯಾರೇ ತಪ್ಪು ಮಾಡ್ತೀವಿ ಆಧಾರ ಸಹಿತವಾಗಿ ಮಾತಾಡಲಿ. ನಾವು ಹಿಂದೆ ಅನೇಕ ಆಧಾರಗಳನ್ನ ಕೊಟ್ಟಿದ್ವಿ, ತಮ್ಮ ಮುಂದೆನೇ ಇಟ್ಟಿದ್ದೀವಿ. ಇಲಾಖೆ ಇದೆ, DC ಇದ್ದಾರೆ, AC ಇದ್ದಾರೆ. ಅವರು ಎಲ್ಲಿ ಅಕ್ರಮ ಗಣಿಗಾರಿಕೆ ಆಗಿದೆ ಅಂತಾರಲ್ಲ, ಅಲ್ಲಿ ಕೊಡ್ಲಿಲ್ಲ. ನಾವು ಸಂತೋಷವಾಗಿ ಒಪ್ಕೊಳಕ್ಕೆ ತಯಾರಿದ್ದೀವಿ. ನಮ್ಮರೇ ಆಗಿರ್ಲಿ, ಯಾರೇ ಆಗಿರ್ಲಿ, ತಪ್ಪದಸ್ತು ಯಾರೇ ಆಗಿರ್ಬೋದು, ವೀರೇಶ್ ಆಗ್ಬೋದು, ಸತೀಶಣ್ಣ ಆಗ್ಬೋದು, ನಾವು ಒಪ್ಕೊಳಕ್ಕೆ ತಯಾರಿದ್ದೀವಿ. ನಾವು ತಪ್ಪೇ ಮಾಡಿಲ್ಲ ಅಂದ್ರೆ ನಾವ್ಯಾಕೆ ಒಪ್ಕೊಳಕ್ಕೆ ಹೋಗೋಣ? ನಮ್ಮ ಪಕ್ಷದ ಕಾರ್ಯಕರ್ತರು ದುಡಿಬಾರ್ದಾ? ದುಡಿಲಿಕ್ಕೆ ಸಮಾಜದಲ್ಲಿ ಎಲ್ಲರಿಗೂ ಅವಕಾಶ ಅಲ್ಲ ರೀ. ಇವತ್ತು ಉತ್ತರ ಭಾರತದಿಂದ ಬಂದು ಇಲ್ಲಿ ಕಟಿಂಗ್ ಶಾಪ್ ಇಟ್ಕೊಂಡಿದ್ದಾರೆ. ನಾವು ಇಲ್ಲಿ ಸಂಪನ್ಮೂಲ ನಮ್ದಿದೆ, ಮತ್ತೆ ಸಂಡೂರು ತಾಲೂಕಿನವರು ದುಡಿಲಾರ್ದಲ್ಲಿ ಮತ್ತೆ ಇನ್ಯಾರು ದುಡಿಬೇಕು? ನಾವು ಮಿಷಿನ್ ಹಾಕ್ಬೇಕಾಗ್ತತೆ, ಲಾರಿ ಹಾಕ್ಬೇಕಾಗತ್ತೆ, ಇನ್ನೊಂದು ಮಾಡ್ಬೇಕಾಗತ್ತೆ. ಮಾಡ್ಲಿದ್ರೆ ನಮಗೆ ಬೇರೆ ವೃತ್ತಿನೇ ಇಲ್ಲ. ನಮ್ಮ ಹೊಲಗಳು ಇರೋದೆಲ್ಲ 2 ಎಕರೆ 3 ಎಕರೆ. ನಾವು ಮಾಡ್ಬೇಕಾದ್ದು ನಮ್ಮ ಕರ್ತವ್ಯ ಕೂಡ. ನಾವೆಲ್ಲರೂ ದುಡಿಲೇಬೇಕು ಈ ಗಣಿ ಕಂಪನಿಗಳಲ್ಲಿ. ಆ ರೀತಿಯನ್ನು ನೋಡಿದಾಗ ನಮಗಿನ್ನೂ ಸಂಡೂರಿಗೆ ಅವಕಾಶಗಳು ಸಿಕ್ಕಿಲ್ಲ ನಮ್ಮ ಜನರಿಗೆ. ಹಂಗೆ ಲೆಕ್ಕ ಹಾಕಿದ್ರೆ ಇವತ್ತು ಮಹೇಶ್ ವರ್ಧನೆ ಆಗಲಿ, ಇನ್ನೊಂದು ಅಲ್ಲಿ, ಇವತ್ತು ನಮಗೆ ಇನ್ನೂ ಪೂರ್ತಿಯಾಗಿ ನಮ್ಮ ಯುವಕರಿಗೆ ಸಿಗ್ತಾ ಇಲ್ಲ. ಇವೆಲ್ಲವನ್ನು ನೋಡಿದಾಗ ಇವ್ರು ಏನಾಗಿದೆ ಅಂದರೆ, BJPಯವರು ಪ್ರತಿಯೊಂದು ಸಂದರ್ಭಕ್ಕೆ ಬಂದಾಗ ಸುಳ್ಳು ಹೇಳೋದು, ಒಂದು ಏನಾರ ಒಂದು ಗಾಡಿಯಲ್ಲಿ ಗುಂಡು ಹಾರಿಸ್ಬಿಡೋದು. ಇದು ಒಂದು ನಮೂನಿ ಭೂತದ ಬಾಯಾಗೆ ಭಗವದ್ಗೀತೆ ಬಂದಂಗೆ ಆಗ್ಬಿಟ್ಟಿದೆ ಪರಿಸ್ಥಿತಿ ನಮ್ದು. ಅವ್ರು ಏನ್ ಮಾತಾಡ್ತಾರೆ ಅವರಿಗೆ ಸತ್ಯ ಅನ್ಸ್ಬಿಟ್ಟಿದೆ. ದಾಖಲಾತಿ ಇಟ್ಕೊಂಡು ಏನೇ ಮಾತಾಡಿದ್ರು ಕೂಡ ಅದಕ್ಕೆ ನಾವು ದಾಖಲಾತಿ ಸಮೇತ ಉತ್ತರ ಕೊಡ್ಲಿಕ್ಕೆ ರೆಡಿ ಇದೀವಿ, ಸಂಸದರ ಪರವಾಗಿ ಮತ್ತು ಶಾಸಕರ ಪರವಾಗಿ ಹಾಗೂ ನಮ್ಮ ಮಂತ್ರಿಗಳ ಪರವಾಗಿ.
ಸರಿಯಾದ ದಾಖಲಾತಿಗಳೊಂದಿಗೆ ಅವರು ಆರೋಪ ಮಾಡಬೇಕಾಗಿತ್ತು. ಆದರೆ ಇವತ್ತು ಅವರು ಆರೋಪನ ಒಂದು ಹಿಂಬಾಲಕರು ಅಂತಂದೇಳಿ ಅವರು ಆರೋಪ ಮಾಡಿದ್ದಾರೆ. ಆದರೆ ದಾಖಲಾತಿಗಳು ಎಲ್ಲೂ ಇಲ್ಲ. ಅದಕ್ಕಾಗಿ ಇವತ್ತು ಈ ಒಂದು BJPಯವರಿಗೆ ಅವರಿಗೆ ಮಾಡೋಕ್ಕೆ ಕೆಲಸನೇ ಇಲ್ಲ. ಯಾಕಂದ್ರೆ ನಮ್ಮ ಸಂಡೂರಿನ ಶಾಸಕರಾದಂತಹ ಮೊನ್ನೆ ಉಪಚುನಾವಣೆಯಲ್ಲಿ ಗೆದ್ದಂತಹ ನಮ್ಮ ಶಾಸಕಿಯಾದ ಅನ್ನಪೂರ್ಣ ಅಕ್ಕನವರ ಒಂದು ಅಭಿವೃದ್ಧಿ ಕೆಲಸ ಆಗಿರ್ಬೋದು, ಹಾಗೆ ನಮ್ಮ ಶಾಸಕರಾದ 4 ಬಾರಿ ಗೆಲುವನ್ನು ಸಾಧಿಸಿದಂತಹ ಶಾಸಕರಾದ ತುಕಾರಾಮ್ ಸರ್ ಅವರಾಗಿರ್ಬೋದು, ಹಾಗೆ ಈ ಹಿಂದೆ ನಮ್ಮ ಸಚಿವರಾದಂತಹ ಸಂತೋಷ್ ಲಾಡ್ ಸರ್ ಆಗಿರ್ಬೋದು, ಹಾಗೆ ಹಾಗೆ ಘೋರ್ಪಡೆ ಸರ್ ಆಗಿರ್ಬೋದು, ಎಲ್ಲರೂ ಸತತವಾಗಿ ಈ ಒಂದು ಸಂಡೂರಿನ ಅಭಿವೃದ್ಧಿಗೆ ಸತತವಾಗಿ ಒಂದು ಪ್ರಾಮಾಣಿಕತೆಯಿಂದ ಅಭಿವೃದ್ಧಿಯನ್ನು ಮಾಡ್ಕೊತ ಬಂದಿದ್ದಾರೆ. ಈ ಒಂದು ಅಭಿವೃದ್ಧಿಯನ್ನು ಅವರಿಗೆ ಸಹಿಸಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ಅವರು ಆರೋಪಗಳನ್ನ ಒಂದು ಸರಮಾಲೆನೇ ಮಾಡ್ತಾ ಇದ್ದಾರೆ. ಆದರೆ ಈ ಆರೋಪಕ್ಕೆ ನಾವು ಯಾವತ್ತೂ ಜಗ್ಗೋದು ಇಲ್ಲ. ಅವರು ಆರೋಪ ಮಾಡಿದಾರೆ ಅಂತಂದೇಳಿ ನಾವು ಅಭಿವೃದ್ಧಿ ಮಾಡೋದನ್ನು ನಿಲ್ಲಿಸೋದು ಇಲ್ಲ. ನಾವು ಜನರ ಪರವಾಗಿದ್ದೀವಿ, ಜನರು ಕೂಡ ನಮ್ಮ ಪರವಾಗಿದ್ದಾರೆ. ಈ ಒಂದು ಆರೋಪವನ್ನು ನಾವು ನಮ್ಮ ಒಂದು ಬ್ಲಾಕ್ ಕಾಂಗ್ರೆಸ್ ಪರವಾಗಿ ನಾವು ತಳ್ಳಿ ಹಾಕಿ ನಾವು ಈ ಒಂದು ಆರೋಪಕ್ಕೆ ನಾವು ಮುಂದಿನ ದಿನಗಳಲ್ಲಿ ಅವ್ರಿಗೆ ಸರಿಯಾದ ಉತ್ತರವನ್ನು ಕೊಡ್ತೀವಿ ಅಂತಂದು ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಬಂಗಾರ ಹನುಮಂತನ ಮಕ ನೋಡಿ ಏನು ಜನ ಓಟ್ ಹಾಕಿಲ್ಲ, BJP ಪಕ್ಷಕ್ಕೆ ಓಟ್ ಹಾಕಿದ್ದಾರೆ. ಆತ ಸ್ವಂತ ನಿಂತ್ಕೊಂಡಾಗ ಎಷ್ಟು ಓಟ್ ಬಂದಿದ್ದಾವೆ, ಆತ ವರ್ಚಸ್ಸು ಏನಿದೆ, ಹೌದಲ್ಲ? ಆತ ಅದನ್ನ ಹೇಳ್ಕೋಬೇಕು ಬಿಟ್ರೆ ಈ ಪಕ್ಷ ದೊಡ್ಡದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು. ಆ BJP ನೋಡ್ಕೊಂಡು ಓಟ್ ಹಾಕ್ಯಾರ. ಅದನ್ನೇ ಒಂದು ಕ್ರೆಡಿಟ್ ಮಾಡ್ಕೊಂಡು ಜನರು ಅವರೆಲ್ಲಿದ್ರು ಇವರೆಲ್ಲಿದ್ರು ಅಂದ್ರೆ ನೀವೆಲ್ಲಿದ್ರಿ ಮೊದಲು ಅದನ್ನ ಹೇಳ್ರಲ್ಲ. ಇದು ಭಾಳ ಆರೋಪ ಸತ್ಯಕ್ಕೆ ದೂರವಾದವು.